ನಿಕೋಸಿಯಾ ಕೌನ್ಸಿಲ್ ಸದಸ್ಯೆ ಮೈಕೆಲಾ ಕೈತ್ರಿಯೋಟಿ ಅವರು ಗೌರವ ಸೂಚಕವಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದ್ದಾರೆ. ಅದರಂತೆ ಐತಿಹಾಸಿಕ ನಿಕೋಸಿಯಾ ಕೇಂದ್ರದಲ್ಲಿ ಪ್ರಧಾನಿ ಮೋದಿಯವರನ್ನ ಮಾಪ್ಲಾ ಸ್ವಾಗತಿಸಿದ್ದರು. ಸದ್ಯ ಈ ವಿಡಿಯೋ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಐತಿಹಾಸಿಕ ನಿಕೋಸಿಯಾ ಕೇಂದ್ರವು ಸೈಪ್ರಸ್ ರಾಜಧಾನಿಯ ಹಳೆಯ ಗೋಡೆಯಿಂದ ಆವೃತವಾದ ಭಾಗವಾಗಿದ್ದು, ವೆನೇಷಿಯನ್ ಕೋಟೆಗಳು, ಸಾಂಪ್ರದಾಯಿಕ ವಾಸ್ತುಶಿಲ್ಪ ಮತ್ತು ರೋಮಾಂಚಕ ಮಾರುಕಟ್ಟೆಗಳಿಗೆ ಹೆಸರುವಾಸಿಯಾಗಿದೆ. ಇದು ಗ್ರೀಕ್ ಸೈಪ್ರಿಯೋಟ್ ಮತ್ತು ಟರ್ಕಿಶ್ ಸೈಪ್ರಿಯೋಟ್ ವಲಯಗಳನ್ನು ವಿಭಜಿಸುವ ಹಸಿರು ರೇಖೆಯ ಉದ್ದಕ್ಕೂ ಇರುವ ನಗರದ ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಜ್ಞಾಪನೆಯಾಗಿ ನಿಂತಿದೆ. 2023ರಲ್ಲಿ ಪಪುವಾ ನ್ಯೂಗಿನಿಯಾ ಪ್ರಧಾನಿ ಜೇಮ್ಸ್ ಮರಾಪೆ ಅವರು ದ್ವೀಪ ರಾಷ್ಟ್ರಕ್ಕೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿಯವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದರು. ವಿಮಾನದಿಂದ ಇಳಿಯುತ್ತಿದ್ದಂತೆ ಪ್ರಧಾನಿ ಮೋದಿ ಅವರನ್ನ ಮರಾಪೆ ಸ್ವಾಗತಿಸಿದರು. ನಂತರ ಅವರ ಪಾದಗಳನ್ನ ಮುಟ್ಟಲು ಬಾಗಿ ನಮಸ್ಕರಿಸಿದರು.
You are familiar with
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 You are familiar with